ಓಂ ಶಾಂತಿ. ಮುರುಳಿದ ದಿನಾಂಕವಾದುಂಡು 31/8/24. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ, ನೆನಪುದ ಜೊತೆ ಜೊತೆಗೆ ವಿದ್ಯೆದ ಮಿತ್ತುಲ ಪೂರ್ಣ ಗಮನ ಕೊರಡಾಪುಂಡು. ನೆನಪುರ್ದು ಪಾವನಾಪರು ಬೊಕ್ಕ ವಿದ್ಯೆರ್ದು ವಿಶ್ವದ ಮಾಲೀಕಾಪರು. ಪ್ರಶ್ನೆ: ಸ್ಕಾಲರ್ಶಿಪ್ ದೆತೊನ್ಯರೆ ವಾ ಪುರುಷಾರ್ಥ ಅವಶ್ಯವಾದ ಬೋಡು? ಉತ್ತರ: ಸ್ಕಾಲರ್ಶಿಪ್ ದೆತೊನೊಡು ಪಂಡಿತ್ತಂಡ ಮಾತೆರ್ದಲ ಮಮತ್ವನು ದೆಪ್ಪುಲೆ. ಕಾಸು, ಇಲ್ಲು, ಜೋಕುಲು ಎಂಚಿನ ನೆನಪುಗು ಬರಬಲ್ಲಿ. ಶಿವಬಾಬನ ನೆನಪು ಪಡು ಪೂರ್ಣ ಸ್ವಾಹ. ಅಪಗನೆ ಶ್ರೇಷ್ಠ ಪದವಿ ಪ್ರಾಪ್ತಿಯಾಪುಂಡು. ಬುದ್ಧಿಡು ಈ ನಶೆ ಪಡು. ಎಂಕುಲು ಏತು ಮಲ್ಲ ಪರೀಕ್ಷೆನು ತೇರ್ಗಡೆ ಮಲ್ತೊಂದುಲ್ಲ, ಎಂಕುಲು ನಾವು ಏತು ಮಲ್ಲ ವಿದ್ಯೆಯಾದುಂಡು. ಬೊಕ್ಕ ಓದವನಾರು ಸ್ವಯಂ ದುಃಖಹರ್ತ ಸುಖಕರ್ತ ಬಾಬಾದುಲ್ಲೇರು. ಆ ಪ್ರಿಯಾತಿ ಪ್ರಿಯ ಬಾಬನೆ ಎಂಕ್ಲೆಗ್ ಓದವೊಂದುಲ್ಲೇರು. ಓಂ ಶಾಂತಿ. ಆತ್ಮಿಕ ಬಾಬಾ ಆತ್ಮಿಕ ಜೋಕ್ಲೆಗ್ ತೆರಿಪವೆರು, ಓದವೆರು. ಐದವರ ಜೋಕ್ಲೆಗ್ ಏತು ನಶೆಪ್ಪೊಡು. ಆತ್ಮನೇ ಓದುಂಡತ್ತೆ. ಆತ್ಮ ಸಂಸ್ಕಾರನು ದೆತ್ತೊಂದು ಪೋಪುಂಡು, ಶರೀರ ಅಂತೂ ಬೊನ್ಯಾದು ಬುಡ್ಪುಂಡು. ಐನೆರ್ದವರ ಬಾಬಾ ಜೋಕ್ಲೆಗ್ ಓದವೆರು, ಆತ್ಮಲ ತೆರಿವೆರು. ಎಂಕುಲು ಓದುವ, ಯೋಗನು ಕಲ್ಪುವ. ಬಾಬಾ ಪಂತೇರು, ಜೋಕುಲೆ ನೆನಪುಡುಪ್ಪುಲೆ, ಅಪಗನೆ ನಿಕ್ಲ್ನ ಪಾಪಲು ಸಮಾಪ್ತಿ ಆಪುಂಡು. ಪತಿತ ಪಾವನ ಬಾಬಾ ಒರಿಯಾದುಲ್ಲೇರು. ಬ್ರಹ್ಮ ವಿಷ್ಣು ಶಂಕರಗ್ ಪತಿತ ಪಾವನ ಪಂದು ಪನ್ಪುಜೆರು. ಲಕ್ಷ್ಮೀ ನಾರಾಯಣರಿಗೆ ಪನ್ಪೆರೆ ಇಜ್ಜಿ. ಪತಿತ ಪಾವನೆ ಒರಿಯಾದುಲ್ಲೇರು. ಇಡೀ ಪ್ರಪಂಚನು ಪಾವನಾದು ಮಲ್ಪುನಾರು ಒರಿಯೇ ಆರು ನಿಕ್ಲ್ನ ಅಪ್ಪಾದುಲ್ಲೇರು. ಏತು ಪ್ರಿಯವಾಯಿನ ಬೇಹದ್ದದ ಬಾಬಾದುಲ್ಲೇರು ಪನ್ಪುನವು ಜೋಕ್ಲೆ ಗೊತ್ತುಂಡು. ಅರೆನೆ ಭಕ್ತಿಡು ಬಾಬಾ ಬಲೆ ಎಂಕಲ್ನ ದುಃಖ ದೂರ ಮಲ್ಪುಲೆ, ಸುಖ ಕೊರ್ಲೆ ಪಂದು ಭಕ್ತಿ ಮಾರ್ಗಡು ನೆನಪು ಮಲ್ತೊಂದು ವೈದ್ಯರು. ಸೃಷ್ಟಿಲ ಅವೇ ಆದುಂಡು. ಈ ಚಕ್ರ ಮಾತಲ ಬರೋಡಾಪುಂಡು ಪಂಡ ಈ ಚಕ್ರಡು ಮಾತೆರ್ಲ ಬರೋಡಾಪುಂಡು. 84 ಜನ್ಮದ ಚಕ್ರನು ಬಾಬಾ ತೆರಿಪದೇರು. ಆತ್ಮನೇ ಸಂಸ್ಕಾರನು ದೆತೊಂದು ಪೋಪುಂಡು. ಆತ್ಮ ಗೊತ್ತುಂಡು ಈ ಮೃತ್ಯು ಲೋಕರ್ದು ಅಮರ ಲೋಕಗು ಅತ್ತಂಡ ನರಕೊರ್ದು ಸ್ವರ್ಗುಡು ಪಾಯರಗಾದಿಂಕುಲು ಓದುವ. ಬಾಬಾ ಬರ್ಪುನನೆ ನಿಕುಲು ಜೋಕ್ಲೆನು ಕೂಡ ವಿಶ್ವದ ಮಾಲೀಕಾದು ಮಲ್ಪೆರೆ. ನಿಕುಲು ಏತು ಮಲ್ಲ ಪರೀಕ್ಷೆನು ತೇರ್ಗಡೆ ಮಲ್ತೊಂದುಲ್ಲರು. ಮಸ್ತ್ ಮಲ್ಲ ಬಾಬಾ ಓದವೊಂದುಲ್ಲೇರು. ವಾ ಸಮಯಡು ಬಾಬಾ ಕುಳಿದು ಓದವಿರೋ ಅಪಗ ನಶೆ ಏರುಂಡು. ಬಾಬಾ ಮಸ್ತ್ ಜೋರು ಜೋರಾದ ನಶೆ ಏರ್ಸವಿರು. ಬಾಬಾ ಬರ್ಪುನನೆ ಅಮರಲೋಕಗು ಯೋಗ್ಯ ಅದು ಮಲ್ಪೆರೆ.
ಮುಲ್ಪಂತು ಏರ್ಲ ಯೋಗ್ಯರಿಜ್ಜೆರು. ನಿಕುಲ್ಲ ತೆರಿಯೊಂದರು ಸುರುಕು ಎಂಕುಲು ಯೋಗ್ಯ ದೇವತೆಲ್ನ ಎದುರುಡು ಪೋದು ತರೆಬಗ್ಗವೊಂದಿತ್ತ. ಇತ್ತೆ ಬಾಬಾ ಎಂಕ್ಲೆನ ಇಡೀ ವಿಶ್ವದ ಮಾಲೀಕಾದ್ ಮಲ್ಪೆರು. ಐರ್ದವರ ಆ ನಶೆ ಏರೋಡು. ಮುಲ್ಪ ನಶೆ ಏರ್ದು ಪಿದೈಗ್ ಪೋಪರ ಪಂದಿತ್ತಂಡ ಅವು ಜತದ ಬುಡ್ಪುನತ್ತು. ಬಾಬಾ ಎಂಕುಲು ಇರೇನು ಮರತು ಪೋಪ. ಈರು ಪತಿತ ಪ್ರಪಂಚಡು ಪತಿತ ಶರೀರಡು ಪತ್ತದ ಎಂಕ್ಲೆಗ್ ಓದವರು ವಿಶ್ವದ ಮಾಲೀಕಾದ್ ಮಲ್ಪರು ಪಂದು ಜೋಕುಲು ಪನ್ಪೆರು. ನಿಕುಲು ಜೋಕುಲು ವಿಶ್ವದ ರಾಜ್ಯ ಭಾಗ್ಯದ ಮಲ್ಲ ಲಾಟರಿಯನ್ನು ಪಡೆಪರು. ಆಂಡ ನಿಕುಲು ಗುಪ್ತವಾದುಲ್ಲರು. ಇಂಚಿನ ಶ್ರೇಷ್ಠ ವಿದ್ಯೆದ ಮಿತ್ತು ಎಡ್ಡೆ ಗಮನ ಕೊರಡತ್ತೆ. ಕೇವಲ ನೆನಪುದ ಯಾತ್ರೆದ ಕೆಲಸ ನಡಪುಜಿ. ವಿದ್ಯೆದ ಮಸ್ತ್ ಅವಶ್ಯವಾದುಂಡು. 84 ಜನ್ಮದ ಚಕ್ರ ನೆಂಚ ತಿರುಗುವ ಪನ್ಪುನ ಬುದ್ಧಿಡು ಬರುಡು. ನಿಕುಲು ತೆರಿಯೊಂದರು ಬಾಬಾ ಮಸ್ತ್ ಜೋರಾದ ನಶೇರ್ಸಾವೆರು. ನಿಕುಲ್ನಂಚಿನ ಮಲ್ಲ ವ್ಯಕ್ತಿಲು ಏರ್ಲಾಯರೆ ಸಾಧ್ಯ ಇಜ್ಜಿ. ನಿಕುಲು ಮನುಷ್ಯರಿರ್ದು ದೇವತೆಯಾದ ಉಡುಪರು. ನಿಕುಲ್ನ ವಿನಃ ಏರಾಂಡಲ ವಿಶ್ವದ ಮಾಲೀಕಾಪೆರೆ. ಕ್ರಿಶ್ಚಿಯನ್ನರು ವಿಶ್ವದ ಮಾಲೀಕಾಪೆರು ಪಂದು ಪರಿಶ್ರಮ ಮಲ್ಪೆರು. ಆಂಡ ನಿಕುಲ್ನ ವಿನಃ ಬೇತೇರ್ಲ ವಿಶ್ವದ ಮಾಲೀಕಾಪುನವು ಕಾಯ್ದೆ ಇಜ್ಜಿ. ಆ ರೀತಿ ಮಲ್ಪೆರೆಗಾದ ಬಾಬನೇ ಬೋಡು. ಬೇತೇರೆಗ್ಲ ಶಕ್ತಿ ಜೈರ್ದವರ ನಿಕುಲು ಜೋಕ್ಲೆಗ್ ಬುದ್ಧಿ ಮಸ್ತ್ ಎಡ್ಡೆಪ್ಪೊಡು. ಬಾಬಾ ಜ್ಞಾನಾಮೃತದ ಡೋಸ್ ಕೊರೊಂದು ಒಪ್ಪುವೆರು. ಎಂಕುಲು ಬಾಬನ ಮಸ್ತ್ ನೆನಪು ಮಲ್ಪ ಪಂದು ಕೇವಲ ಇಂದೆಟ್ಟೆ ಉಂತುದು ಬುಡೊಚ್ಚಿ. ನೆನಪುರ್ದೆ ಪಾವನಾಪರಾಂಡ ಪದವಿನ್ಲ ಪಡೆವಡಾಪುಂಡು. ಪೆಟ್ಟು ತಿಂದಾಂಡಲ ಮಾತೆಲ್ಲ ಪಾವನ ಅವಡೆ ಆಪುಂಡು. ಆಂಡ ಬಾಬಾ ಬೈದಿನವು ವಿಶ್ವದ ಮಾಲೀಕಾದ ಮಲ್ಪೆರೆ. ಮಾತೆರ್ಲ ಶಾಂತಿ ಧಾಮಗ್ ಪೋಪೆರು. ಪೋದು ಅಲ್ಪ ಕುಳುದು ಬುಡ್ಪೆರೆ. ಅಂಚಿನಕುಲ್ದಾನೆ ಪ್ರಯೋಜನಕ್ಕಿಜ್ಜೆರು. ಏರು ಕೂಡ ಬತ್ತದು ಸ್ವರ್ಗಡು ಬತ್ತದು ರಾಜ್ಯಭಾರ ಮಲ್ಪೆರು ಅಕುಲೇ ಪ್ರಯೋಜನಕ್ಕೆ ಬರ್ಪೆರು. ನಿಕುಲು ಮುಲ್ಪ ಬರ್ಪುನನೆ ಸ್ವರ್ಗದ ರಾಜ್ಯ ಭಾಗ್ಯನು ದೇತೊಂಡ್ರೆ. ನಿಕುಲೆಗ್ ರಾಜ್ಯ ಭಾಗ್ಯ ಇತ್ತಂಡ ಐದು ಬೊಕ್ಕ ಮಾಯೆ ದೆತ್ತೊಂದು ಬುಡ್ಡು. ಇತ್ತೆ ಕೂಡ ಮಾಯೆ ರಾವಣನ ಮಿತ್ತು ಜಯ ಪಡೆವಡಾಪುಂಡು. ನಿಕುಲೆ ವಿಶ್ವದ ಮಾಲೀಕಾವಡಾಪುಂಡು. ಇತ್ತೆ ನಿಕುಲೆಗ್ ರಾವಣನ ಮಿತ್ತು ವಿಶ್ವ ವಿಜಯನು ಪ್ರಾಪ್ತಿ ಮಲ್ಪವೆ. ದೇಪಂಡ ನಿಕುಲು ರಾವಣ ರಾಜ್ಯಡು ವಿಕಾರಿಯಾದ ಬಿಡ್ತಾರೆ. ಆಯ್ನೆರ್ದವರ ಮನುಷ್ಯನ ಕೋತಿಗೆ ಹೋಲಿಕೆ ಮಲ್ಪಡಾಪುಂಡು. ಕೋತಿಡು ಹೆಚ್ಚ ವಿಕಾರ ಒಪ್ಪುಂಡು. ದೇವತೆಲು ಸಂಪೂರ್ಣ ನಿರ್ವಿಕಾರಿಯಾದಿತ್ತೆರು. ಆ ದೇವತೆಲು 84 ಜನ್ಮರ್ದು ಬೊಕ್ಕ ಪತಿತಾದುಲ್ಲೆರು. ಬಾಬಾ ತೆರಿಪಾಯರು ನಿಕಲ್ನ ಕೈಟ್ ವಾ ಕಾಸು ಇಲ್ಲು ಜೋಕುಲು ಶರೀರ ಇಂಚಿನವಲು ಉಪ್ಪುಂಡು ಮಾತೆರ್ದಲ ಮಮತ್ವನು ದೆಪ್ಪಡಾಪುಂಡು. ಸಹಕಾರರಂತೂ ಕಾಸ್ದ ಪಿರಾಡು ಸೈಪೇರು. ಮುಷ್ಟಿಡು ಕಾಸುಂಡು ಐನು ಬುಡ್ರೆ ಸಾಧ್ಯ ಆಪುಜಿ. ರಾವಣನ ಜೈಲ್ಡೆ ಬೂರ್ದುಪ್ಪೇರು. ಕೋಟಿಡು ಕೆಲವರು ಮಾತ್ರನೇ ಮಾತ ಪದಾರ್ಥದ ಮಮತ್ವನ್ ದೆತ್ತದು ಮಂಗಡ್ದು ದೇವತೆ ಆಪೇರು. ಏರು ಮಾತ ಸಾಹುಕಾರ್ಯರು ಮಲ್ಲ ಮಲ್ಲ ಲಕ್ಷಾಧೀಶರಾದುಪ್ಪೇರೋ ಆಕಲೆಗ್ ಮುಷ್ಟಿಡು ಪಂಡ ಪುಂಡಿಡು ಪತ್ತೊಂದಿನ ಕಾಸುಡೆ ಪ್ರಾಣ ಉಂಡು. ಇಡೀ ದಿನ ಮಹಲು ಮಹಡಿ ಜೋಕುಲು ಇಂಚಿನಲ್ಲೇ ನೆನಪುಗೆ ಬರಂದುಪ್ಪುಂಡು.
ಆಯ್ತಾ ನೆನಪುಡೆ ಶರೀರ ಬುಡ್ಪೆರು. ಬಾಬಾ ಪನ್ಪೆರು ಜೋಕುಲೆ ಅಂತಿಮಡು ಒವ್ವೆ ಪದಾರ್ಥನು ನೆನಪುಗು ಬರ್ರೆ ಬಲ್ಲೆ. ಕೇವಲ ಎನನ್ ಒರಿಯನ ನೆನಪು ಮಲ್ಪುಲೆ. ಅಪಗ ಜನ್ಮ ಜನ್ಮಾಂತರದ ಪಾಪ ನಾಶ ಆಪುಂಡು. ಸಾಹುಕಾರನ ಕಾಸು ಮಾತಲ ಮಣ್ಣು ಪಾಲಾಯರೆಂಡು ದೇಪಂಡ ಪಾಪದ ಕಾಸತ್ತೆ. ಇಂದು ಕೆಲಸಗು ಬರ್ಪುಜಿ. ಬಾಬಾ ಪನ್ಪೆರು ಜೋಕುಲೆ ಯಾನು ಬಡವೆರ್ನ ಬಂದು ಬಡವೆರನ್ನು ಸಾಹುಕಾರರೆನ್ ಬಡವೆರಾದ್ ಮಲ್ಪುವೆ. ಈ ಪ್ರಪಂಚನು ಬದಲಾವಣೆ ಮಲ್ಪೊಡತೆ. ಎಂಕ್ಲೆಗ್ ಈತ್ ಕಾಸುಂಡು, ಈತ್ ಗಾಡಿಲುಂಡು, ವಿಮಾನಲುಂಡು, ಮಹಲ್ಲುಂಡು ಪಂದ್ ಏತ್ ಕಾಸುದ ನಶೇರುಂಡು. ಅಂಚಿನಕುಲು ಎಂಕುಲು ಬಾಬನ ನೆನಪು ಮಲ್ಪೊಡು ಪಂದ್ ಏತೆ ತರೆ ಹಾಳು ಮಲ್ತೊಂಡೆರ್ಡಲ ನೆನಪು ಉಂತುಜಿ. ಕೋಟಿಡ್ ಕೆಲವರೇ ಬರ್ಪೆರು, ಮಾತೆರ್ಲ ಬರ್ಪುನವು ನಿಯಮವಿಜ್ಜಿ. ಒರಿನಕುಲಂತೂ ಕಾಸುನೆ ನೆನಪು ಮಲ್ತೊಂದುಪ್ಪೆರು. ಐನೆರ್ದವರ ಬಾಬಾ ಪನ್ಪೆರು ದೇಹ ಸಹಿತವಾದ ಎಂಚಿನ ಮಾತೆಲ್ನ ತೂಪೆರೋ ಅವು ಮಾತೆಲ್ನ ಮರೆತು ಬುಡ್ಲೆ. ಇಂದೆಟ್ಟೆ ತಿಕ್ಕುದು ಬೂರಿ ಎರಡ ಶ್ರೇಷ್ಠ ಪದವಿನ ಪಡೆಯರೆ ಸಾಧ್ಯ ಇಜ್ಜಿ. ಬಾಬಾ ಪುರುಷಾರ್ಥನಂತೂ ಮಲ್ಪವೆರು. ನಿಕುಲು ಮುಲ್ಪ ನರರ್ದು ನಾರಾಯಣರೇ ಬೈದರು. ಐಡ್ದವರ ಇಂದೆಟ್ಟು ಯೋಗಲ ಬೋಡಾಪುಂಡು. ಶಿವಬಾಬಾ ನ ವಿನಃ ಒವ್ವೆ ವಸ್ತು ಕಾಸು ಜೋಕ್ಲು ಇಂಚಿನ ದಾಲ ನೆನಪುಗು ಬರ್ರೆ ಬಲ್ಲಿ. ಅಪಗನೆ ನಿಕುಲು ಶ್ರೇಷ್ಠ ಪದವಿ ಸ್ಕಾಲರ್ಶಿಪ್ ದೆತೊನುವರು, ಶ್ರೇಷ್ಠ ಬಹುಮಾನವನ್ನು ಪಡೆಪರು. ಅಕುಲು ವಿಶ್ವಡು ಶಾಂತಿದ ಸಲಹೆ ಕೊರ್ಪೆರು ಪಂಡ್ದು ಕೆಲವೊಂಜಿ ಮೆಡಲ್ ತಿಕ್ಕುದು ಬುಡ್ಪುಂಡು. ಐಟೆ ಖುಷಿ ಪಡೆಪೆರು. ಇತ್ತೆ ನಿಕ್ಲೆಗ್ ವಾ ಬಹುಮಾನ ತಿಕ್ಕುಂಡು. ನಿಕುಲು ವಿಶ್ವದ ಮಾಲೀಕ ಆಪರು. ಎಂಕುಲು 5-6 ಗಂಟೆದ ಕಾಲ ನೆನಪುಡುಪ್ಪ ಐರ್ದವರ ಲಕ್ಷ್ಮೀನಾರಾಯಣರಾದ ಬುಡ್ಪ ಪಂದತ್ತು. ಶ್ರಮ ಮಲ್ಪೊಡಾಪುಂಡು. ಓರಿ ಶಿವಬಾಬನ ನೆನಪೆ ಉಪ್ಪಡು ಬೊಕ್ಕ ದಾಲ ಅಂತಿಮಡು ನೆನಪುಗು ಬರಬಲ್ಲಿ. ನಿಕುಲು ಮಸ್ತ್ ಮಸ್ತ್ ಮಲ್ಲ ದೇವತೆ ಆದುಪ್ಪರು ಅತ್ತಂಡ ದೇವತೆ ಆದಿತ್ತರು. ಬಾಬಾ ತೆರಿಪವರು ನಿಕುಲೆ ಪೂಜ್ಯರಾದಿತ್ತರ. ಐದೊಕ್ಕ ಮಾಯೆ ನಿಕ್ಲೇನು ಪೂಜಾರಿ ಪತಿತಾದ್ ಮಲ್ತು ಬಿಡ್ತುಂಡು. ನಿಕುಲು ಬ್ರಹ್ಮನ್ ದೇವತೆ ಪನ್ಪರೋ ಅತ್ ಭಗವಂತ ಪನ್ಪರೋ ಪಂದು ಮನುಷ್ಯರು ಕೇನುವೆರು. ಅಪಗ ಪನ್ಲೆ ಬ್ರಹ್ಮನೆ ಭಗವಂತೆ ಪಂದು ಎಂಕುಲು ಪನ್ಪುಜ. ನಿಕುಲು ಬತ್ತದು ತೆರಿಯೊನ್ಲೆ. ನಿಕಲ್ನ ಕೈತಲು ಎಡ್ಡೆಡ್ಡೆ ಚಿತ್ರಳುಂಡು. ತ್ರಿಮೂರ್ತಿ ಗೋಳ ಬೊಕ್ಕ ವೃಕ್ಷದ ಚಿತ್ರ ಮಾತೆರ್ದಲ ನಂಬರ್ 1 ಆದುಂಡು. ಸುರುತ್ತ ಚಿತ್ರಲು ಇಂದು ರಡ್ಡೆ ಆದುಂಡು. ಇಂದುವೆ ನಿಕುಲೆಗ್ ಮಸ್ತ್ ಕೆಲಸಗ್ ಬರ್ಪುಂಡು. ಲಕ್ಷ್ಮೀನಾರಾಯಣರ ಚಿತ್ರನು ನಿಕುಲು ವಿದೇಶಗ್ ದೆತೊಂದು ಪೋಲೆ. ಐರ್ದ ಅಕ್ಲೆಗ್ ಎಂಚಿನಲ ಅರ್ಥ ಆದುಪ್ಪುಜಿ. ಮಾತೆರ್ದಲ ಮುಖ್ಯವಾಯಿನವು ತ್ರಿಮೂರ್ತಿ ಗೋಳ ಬೊಕ್ಕ ವೃಕ್ಷದ ಚಿತ್ರವಾದುಂಡು. ಇಂದೆಟ್ ತೊಜಿಪೋಡಾಪುಂಡು. ಏರೇರು ಏಪ ಬರ್ಪೆರು. ಆದಿ ಸನಾತನ ದೇವಿ ದೇವತಾ ಧರ್ಮ ಏಪ ಸಮಾಪ್ತಿಯಾಪುಂಡು. ಐರ್ದು ಬೊಕ್ಕ ಒಂಜಿ ಧರ್ಮದ ಸ್ಥಾಪನೆನ್ ಏರ್ ಮಲ್ಪೆರು. ಬೊಕ್ಕ ಮಾತ ಧರ್ಮಲು ಸಮಾಪ್ತಿಯಾಪುಂಡು. ಮಾತೆರ್ದಲ ಮಿತ್ತ್ ಶಿವ ಬಾಬಾ ಉಲ್ಲೆರ್. ಐರ್ದು ಬೊಕ್ಕ ಬ್ರಹ್ಮ ಸೋ ವಿಷ್ಣು, ವಿಷ್ಣು ಸೋ ಬ್ರಹ್ಮ ಇಂದು ತಿಳುವಳಿಕೆಯಾದುಂಡು. ಇಂದೇಕಾದೆ ಚಿತ್ರನು ಮಲ್ಪೊಡಾಪುಂಡು. ಬಾಕಿ ಸೂಕ್ಷ್ಮತನ ಕೇವಲ ಸಾಕ್ಷಾತ್ಕಾರಗಾದ್ ಮಾತ್ರ ಉಂಡು. ಬಾಬಾ ರಚಯಿತ ಆದುಲ್ಲೆರ್. ಸುರುಕು ಸೂಕ್ಷ್ಮವತನ ಐರ್ದು ಬೊಕ್ಕ ಸ್ಥೂಲವತನದ ರಚಯಿತ ಆದುಲ್ಲೆರ್. ಬ್ರಹ್ಮ ದೇವತೆಯತ್ ವಿಷ್ಣು ದೇವತಾದುಲ್ಲೆರ್. ನಿಕ್ಲೆಗ್ ತೆರಿಪಾಯರೆಗಾದ್ ಮಾತ್ರ ಸಾಕ್ಷಾತ್ಕಾರ ಆಪುಂಡು. ಪ್ರಜಾಪಿತ ಬ್ರಹ್ಮ ಮುಲ್ಪನೆ ಉಲ್ಲೆರತ್ತೆ. ಬ್ರಹ್ಮನ ಜೊತೆ ಬ್ರಾಹ್ಮಣರು ಮೊಕುಲೆ ದೇವತೆ ಆಪೆರು.
ದೇವತೆಲು ಶೃಂಗಾರ ಆದುಂಡ್ಲೆರ್. ಮೊಕ್ಲೆಗ್ ಪರಿಸ್ತೆಲು ಪಂದ್ ಪನೊಡಾಪುಂಡು. ಪರಿಸ್ತೆಲಾಯಿನ ಬೊಕ್ಕ ದೇವತಾ ಪದವಿನ ಪಡೆಪೆರ್. ಗರ್ಭ ಮಹಲ್ಡ್ ಜನ್ಮ ದೆತೊನುವೆರ್. ಪ್ರಪಂಚ ಬದಲಾವೊಂದುಪ್ಪುಂಡು. ದುಂಬು ಪೋಯಿಲೆಕನೆ ನಿಕುಲು ಮಾತೆರ್ಲಾ ತೂವೊಂದುಪ್ಪುವರ್. ಮಸ್ತ್ ಶಕ್ತಿಶಾಲಿ ಆದ್ ಬುಡ್ಪೆರ್. ನನ ಒಂತೆನೆ ಸಮಯ ಉಂಡು. ನಿಕುಲು ನರರ್ದ್ ನಾರಾಯಣ ಆಯೆರೆಗಾದ್ ಬೈದರ್. ಅನುತ್ತೀರ್ಣ ಆಯೆರ್ಡ ಅತ್ತಂಡ ಫೈಲ್ ಆಯೆರ್ಡ ಪ್ರಜೆಕುಲಾಪರ್. ಸನ್ಯಾಸಿಲು ಈ ಪಾತೆರೊನು ತೆರಿಪಾಯೆರೆ ಸಾಧ್ಯ ಇಜ್ಜಿ. ರಾಮಗಂತೂ ಗೌರವನೆ ಕಳೆದು ಬುಡ್ತೆರ್. ಪಂಡ ರಾಮಗಂತೂ ಗೌರವನು ಕಳೆದು ಬಿಡ್ತೇರು. ರಾಮರಾಜ್ಯ ರಾಮ ಪ್ರಜಾ ಪಂದ್ ಪನ್ಪೆರ್ ಅಂದಿತ್ತಂಡ ಅಲ್ಪ ಇಂಚಿನ ಅಧರ್ಮದ ಪಾತೆರೊಪ್ಪೆರೆ ಎಂಚ ಸಾಧ್ಯ? ಇಂದು ಮಾತ ಭಕ್ತಿ ಮಾರ್ಗದ ಪಾತೆರ ಆದುಂಡು. ಐನೆರ್ದವರ ಸುಳ್ಳು ಮಾಯೆ ಸುಳ್ಳು ಕಾಯ ಪಂದ್ ಗಾಯನ ಉಂಡು. ಐನು ವಿಕಾರೊಳಗೆ ಮಾಯೆ ಪಂದ್ ಪನೊಡಾಪುಂಡೇ ಹೊರತು ಕಾಸುಗತ್ತು ಕಾಸುಗು ಸಂಪತ್ತು ಪಂದ್ ಪನೊಡಾಪುಂಡು. ಮಾಯೆ ಪಂದ್ ಒಯ್ಕ್ ಪನೊಡಾಪುಂಡು ಪನ್ಪುನನೇ ಮನುಷ್ಯರಿಗೆ ಗೊತ್ತಿಜ್ಜಿ. ಇಂದೆನ್ ಬಾಬಾ ಮಧುರಾತಿ ಮಧುರಾ ಜೋಕ್ಲೆಗ್ ತೆರಿಪವೆರ್. ಬಾಬಾ ಪನ್ಪೆರ್, ಯಾನ್ ಪರಮಾತ್ಮ ನಿಕುಲೆನ್ ಎನ್ನರ್ದಲ ಶ್ರೇಷ್ಠ ವಿಶ್ವದ ಮಾಲೀಕಾದ್ ಮಲ್ಪೆ. ನಿಕುಲು ಓದೊಂದುಲ್ಲರ್. ಏತ್ ಶ್ರೇಷ್ಠ ವಿದ್ಯೆಯಾದುಂಡು. ಮನುಷ್ಯರನ್ನು ದೇವತೆಯಾದ್ ಮಲ್ತೆರಂದಿತ್ತಂಡ ಪನ್ಪೆರ್. ದೇವತೆಲು ಸತ್ಯಯುಗೊಟ್ಲ ಮನುಷ್ಯರು ಕಲಿಯುಗೊಟ್ಲ ಉಪ್ಪೆರ್. ನಿಕುಲಿತ್ತೆ ಸಂಗಮಯುಗೊಟ್ಟು ಕುಲ್ದು ಮನುಷ್ಯರದ್ದು ದೇವತೆ ಆವೊಂದುಲ್ಲರ್. ಬಾಬಾ ಏತ್ ಸಹಜವಾದ್ ತೆರಿಪೆರ್. ಪವಿತ್ರರು ಅವಶ್ಯವಾದ ಆವಡಾಪುಂಡು ಬೊಕ್ಕ ಪ್ರಜೆಕ್ಲೆನ್ ಮಲ್ತೊನೊಡಾಪುಂಡು. ಸತ್ಯಯುಗೊಟ್ಟು ಏತ್ ಜನ ಉಲ್ಲೆರ್. ಕಲ್ಪ ಕಲ್ಪಲ ಆತೆ ಪ್ರಜೆಕ್ಲೆನ್ ತಯಾರು ಮಲ್ತೊಂದುಲ್ಲೆರ್. ಸತ್ಯಯುಗ ಇತ್ತುಂಡು ಇತ್ತೆ ಇಜ್ಜಿ, ಅವು ಕೂಡ ಬರ್ಪುಂಡು. ಈ ಲಕ್ಷ್ಮೀನಾರಾಯಣರು ವಿಶ್ವದ ಮಾಲೀಕಾಪೆರ್ ಚಿತ್ರೊಲುಂಡತ್ತೆ. ಬಾಬಾ ತೆರಿಪೆರ್, ಈ ಜ್ಞಾನನು ಯಾನ್ ಇತ್ತೆ ನಿಕುಲೆಗ್ ಕೊರ್ಪೆ, ಕುಡ ಇಂದು ಪ್ರಾಯಲೋಪಾದ್ ಬುಡ್ಪುಂಡು. ಐರ್ದ್ ಬೊಕ್ಕ ದ್ವಾಪರೊಡ್ದು ಭಕ್ತಿ ಸುರುವಾಪುಂಡು. ರಾವಣ ರಾಜ್ಯ ಬತ್ತು ಬುಡ್ಪುಂಡು. ಈ ಸೃಷ್ಟಿಚಕ್ರ ಎಂಚ ತಿರುಗುಂಡು ಪನ್ಪುನೆನ್ ನಿಕುಲು ವಿದೇಶೊಡ್ಲ ತೆರಿಪಾಯೆರೆ ಸಾಧ್ಯ. ಲಕ್ಷ್ಮೀನಾರಾಯಣರ ಚಿತ್ರೊಟ್ಟಿಗೆ ಬೇತೆ ಧರ್ಮದಕ್ಲೆಗ್ ಸಂಬಂಧನೇ ಇಜ್ಜಿ. ಆಯ್ನೆರ್ದವರ ಬಾಬಾ ಪನ್ಪೆರ್, ಈ ತ್ರಿಮೂರ್ತಿ ಬೊಕ್ಕ ವೃಕ್ಷ ಮುಖ್ಯ ಚಿತ್ರೊಲಾದುಂಡು. ಮಸ್ತ್ ಫಸ್ಟ್ ಕ್ಲಾಸ್ ಆದುಂಡು. ವೃಕ್ಷ ಬೊಕ್ಕ ಗೋಳದ ಚಿತ್ರೊಡ್ದು ವಾವಾ ಧರ್ಮಲು ಏಪ ಬರ್ಪುಂಡು, ಕ್ರೈಸ್ಟ್ ಏಪ ಬರ್ಪೆರ್ ಪನ್ಪುನೆನ್ ಸ್ಪಷ್ಟವಾದ್ ತೆರಿವೆರ್. ಅರ್ಧೊಡು ಅವು ಮಾತ ಧರ್ಮಲು ನನ ಅರ್ಧೊಡು ನಿಕುಲು ಸೂರ್ಯವಂಶಿ ಚಂದ್ರವಂಶಿಯರಿಪ್ಪರು. 5000 ವರ್ಷದ ಗೊಬ್ಬು ಆದುಂಡು. ಜ್ಞಾನ ಭಕ್ತಿ ಬೊಕ್ಕ ವೈರಾಗ್ಯ, ಜ್ಞಾನ ದಿನ ಭಕ್ತಿ ರಾತ್ರಿಯಾದುಂಡು. ಐದು ಬೊಕ್ಕ ಬೇಹದ್ದದ ವೈರಾಗ್ಯ ಬರ್ಪುಂಡು. ನಿಕ್ಲೆ ಗೊತ್ತುಂಡು ಈ ಪರತ್ ಪ್ರಪಂಚ ಸಮಾಪ್ತಿಯಾರುಂಡು. ಐನೆರ್ದವರ ಇಂದೆನು ಮರಪೊಡಾಪುಂಡು. ಪತಿತ ಪಾವನ ಏರು ಪನ್ಪುನೇನು ಸಿದ್ಧ ಮಲ್ಪೊಡಾಪುಂಡು. ಪತಿತ ಪಾವನ ಸೀತಾರಾಮ್ ಪಂದ್ ದಿನ ರಾತ್ರಿ ಪಣೊಂದುಪ್ಪೆರ್. ಗಾಂಧೀಜಿಲ ಸಹ ಗೀತೆಯನ್ನು ಓದೊಂದಿತ್ತೆರ್. ಹೇ ಪತಿತ ಪಾವನ ಸೀತಾರಾಮ್ ಪಂದ್ ಪಣೊಂದಿತ್ತೆರ್. ದೇಪಂಡ ನಿಕುಲು ಮಾತೆರ್ಲ ಸೀತೆಯರು ವಧುಲಾದುಲ್ಲರ್ ಅತ್ತೆ. ಬಾಬಾ ವರ ಆದುಲ್ಲೆರ್. ಕುಡ ರಘುಪತಿ ರಾಘವ ರಾಜ ರಾಮ್ ಪಂದ್ ಪನ್ಪೆರ್.
ಅಕುಲಂತೂ ತ್ರೇತದ ರಾಜ ಆದುಲ್ಲೆರ್. ಮಾತ ಪಾತೆರನು ಗೊಂದಲಗೀಡು ಮಲ್ತುದೆರ್. ಇಂದೆನ್ ಕೇಂದ್ ಕೇಂದ್ ತಾಳ ಪಾಡೊಂದು ಪಣೊಂದು ಬೈದೆರ್. ಎಂಕುಲ್ಲ ಪಂಡ ಬ್ರಹ್ಮೆಲ ಪಣೊಂದಿತ್ತೆರ್. ಒಂಜಿ ವರ್ಷ ಖಾದಿ ಬಟ್ಟೆನ್ ಧಾರಣೆ ಮಲ್ತೊಂತೆರ್ ಪಂಡ ಪಾಡೊಂದಿತ್ತೆರ್. ಬಾಬಾ ತೆರಿಪೇರು ಈ ಬ್ರಹ್ಮೆಲ ಸಹ ಗಾಂಧೀಜಿನ ಅನುಯಾಯಿ ಆದಿತ್ತೆರ್. ಇಂಬೆರಂತೂ ಮಾತೆಲ್ಲ ಅನುಭವ ಮಲ್ತುದೆರ್. ಸುರುತಕುಲೆ ಕಡೆಕ್ ಬರ್ಪೆರ್. ಇತ್ತೆ ಕುಡ ಸುರುಕಾಪೆರ್. ಒಲ್ಪ ತೂಂಡಲ ಬ್ರಹ್ಮನು ಕುಲ್ಲದೆರ್ ಪಂದ್ ಕೆಲವೆರ್ ಪನ್ಪೆರ್. ಅಪಗ ತೆರಿಪಾವೊಡು ಅರೆ ಬ್ರಹ್ಮೆ ವೃಕ್ಷದ ಮಿತ್ತ್ ಉಂತುದೆರ್. ಏತ್ ಸ್ಪಷ್ಟವಾದುಂಡು. ಬೇರು ಪತಿತ ಪ್ರಪಂಚದ ಅಂತ್ಯಡು ಉಂತುದೆರ್. ಶ್ರೀಕೃಷ್ಣನ ಮಿತ್ತ್ ತೋಜಿಪಾವೊಡಾಪುಂಡು. ರಡ್ಡ್ ಪುಚ್ಚೆಲು ಪೆಟ್ಟುಲಡಾಯಿ ಮಲ್ಪುನಗ ಆ ಬೆಣ್ಣೆ ಕೃಷ್ಣ ತಿನ್ಪೆ. ಮಾತೆರೆಗ್ ಸಾಕ್ಷಾತ್ಕಾರ ಆನಗ ಕೃಷ್ಣನ ಬಾಯಿಡ್ ಬೆಣ್ಣೆ ಇತ್ತುಂಡು ಅತ್ತಂಡ ಚಂದ್ರ ಇತ್ತೆ ಪಂದ್ ತೆರಿವೆರ್. ವಾಸ್ತವಡ್ ಇಂದು ವಿಶ್ವದ ರಾಜ್ಯ ಭಾಗ್ಯನು ಬಾಯಿಡ್ ತೋಜಿಪಾವೊಡಾಪುಂಡು. ರಡ್ಡ್ ಪುಚ್ಚೆಲು ಪರಸ್ಪರ ಪೆಟ್ಟುಲ ಮಲ್ತೊಂದು ಬೆಣ್ಣೆ ನಿಕುಲು ದೇವತೆಲೆಗ್ ತಿಕ್ದ್ ಬುಡ್ತುಂಡು. ಇಂದು ವಿಶ್ವದ ರಾಜ್ಯರೂಪಿ ಬೆಣ್ಣೆಯಾದುಂಡು. ಬಾಂಬುನು ತಯಾರು ಮಲ್ಪುನಕುಲ ಸಹ ಮಸ್ತ್ ಅಭಿವೃದ್ಧಿ ಮಲ್ತೊಂದುಲ್ಲೆರ್. ಇಂಚಿನ ವಸ್ತುನು ತಯಾರು ಮಲ್ತೊಂದುಲ್ಲೆರ್. ಐರ್ದ್ ಕ್ಷಣಟ್ಲೆ ಮನುಷ್ಯರು ಶರೀರ ಬುಡುಡು. ಬೊಬ್ಬೆ ಪಾಡುವ ಲೆಕ್ಕ ಆಯೆರೆ ಬಲ್ಲಿ. ಎಂಚ ಹಿರೋಶಿಮಡು ಇಡೆ ಮುಟ್ಟಲ ರೋಗಿಯಾದೇ ಉಲ್ಲೆರ್. ಆಯ್ನೆರ್ದವರ ಬಾಬಾ ತೆರಿಪಾವೆರ್ ಮಧುರಾತಿ ಮಧುರ ಜೋಕುಲೆ ಅರ್ಧಕಲ್ಪ ನಿಕುಲು ಸುಖಿಯಾದಿತ್ತರ್. ಒವ್ವೆ ಪ್ರಕಾರದ ಲಡಾಯಿ ಇಂಚಿನ ಪುದರುಪ್ಪುಜಿ. ಇಂದು ಮಾತಲ ಐರ್ದ್ ಬೊಕ್ಕ ಸುರುವಾಪುನು. ಇಂದು ಮಾತಲ ಉಪ್ಪೆರೆ ಇಜ್ಜಿ. ದುಂಬು ಉಪ್ಪುನಲ ಇಜ್ಜಿ. ಚಕ್ರ ಪುನರಾವರ್ತನೆ ಆಪುಂಡತ್ತೆ. ಬಾಬಾ ಮಾತೆಲ್ಲ ಎಡ್ಡೆ ತೆರಿಪಾವೆರ್. ಇಂದೆನ್ ಜೋಕುಲು ಎಡ್ಡೆ ಧಾರಣೆ ಮಲ್ತೊಂದು ಈಶ್ವರ ಸೇವೆಡ್ ಉಪಯೋಗ ಮಲ್ಪೊಡಾಪುಂಡು. ಇಂದು ಚೀಚಿ ಪ್ರಪಂಚವಾದುಂಡು. ಇಂದೆಕ್ ವಿಷಯ ವೈತರಣಿ ನದಿ ಪಂದ್ ಪನೊಡಾಪುಂಡು. ಐನೆರ್ದವರ ಬಾಬಾ ಜೋಕುಲೆಗ್ ತೆರಿಪಾವೆರಂದಿತ್ತುಂಡ ಯಾನ್ ನಿಕ್ಲೆನ್ ಏತ್ ಶ್ರೇಷ್ಠ ಪಂದ್ ತೆರಿವೇನೋ ಆತ್ ನಿಕ್ಲೆನ್ ನಿಕುಲು ತೆರಿಯೊನುಜರ್. ನಿಕುಲು ಜೋಕುಲೆಗ್ ಮಸ್ತ್ ನಶೆ ಇರೊಡು. ದಾಯೆ ಪಂಡ ನಿಕುಲು ಶ್ರೇಷ್ಠ ಕುಲತಕುಲಾದುಲ್ಲರ್. ಎಡ್ಡೆ ವಿಷಯ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ತಮ್ಮ ಬುದ್ಧಿನ ಶುದ್ಧ ಮಲ್ತೊನೆರೆ ನಿತ್ಯಲ ಜ್ಞಾನಾಮೃತದ ಡೋಸುನು ಕೊರಡು. ನೆನಪುದ ಜೊತೆ ಜೊತೆಗೆ ವಿದ್ಯೆದ ಮಿತ್ತ್ ಸಂಪೂರ್ಣ ಗಮನ ಕೊರಡಾಪುಂಡು. ದಾಯೆ ಪಂಡ ವಿದ್ಯೆರ್ದೇ ಶ್ರೇಷ್ಠ ಪದವಿ ತಿಕ್ಕುಂಡು. ರಡ್ಡ್ ಎಂಕುಲು ಶ್ರೇಷ್ಠಾತಿ ಶ್ರೇಷ್ಠ ಕುಲತಕುಲಾದುಲ್ಲ. ಸ್ವಯಂ ಭಗವಂತನೇ ಎಂಕುಲೆಗ್ ಓದವರು ಪನ್ಪುನ ನಶೆಟುಪ್ಪೊಡು. ಜ್ಞಾನ ಧಾರಣೆ ಮಲ್ತೊಂದು ಈಶ್ವರ್ಯ ಸೇವೆಡು ಉಪಯೋಗ ಮಲ್ಪೊಡಾಪುಂಡು. ವರದಾನ ಸಂತುಷ್ಟತೆದ ವಿಶೇಷತೆದ ಮೂಲಕ ಪ್ರತಿ ಕಠಿಣ ಪೇಪರ್ಡ್ಲ ಸಹ ಸಫಲ ಆಪುನಂಚಿನ ದೃಢ ಸಂಪನ್ನ ಭವ. ಸಂತುಷ್ಟತೆ ಬ್ರಾಹ್ಮಣರ್ನ ವಿಶೇಷ ಲಕ್ಷಣವಾದುಂಡು. ವಾ ಪಾತ್ರ ಸಿಕ್ದುಂಡು ಐಟ್ ಸಂತುಷ್ಟ ಆಪುನನೇ ದುಂಬು ಪೋಪುನಾದುಂಡು. ಎಂಚಿನನೆ ಏರು ಪೇರಾವಡು ಏರೇ ಅಪಮಾನ ಮಲ್ಪಡು ಆಂಡ ದಾತನ ಜೋಕುಲು ಏಪಲ ವಾ ಪಾತ್ರಲ ಸಂತುಷ್ಟ ಆಯೆರೆ ಸಾಧ್ಯ ಇಜ್ಜಿ.
ಅಕುಲು ಸ್ವಯಂದು ಸಂತುಷ್ಟ ಬೊಕ್ಕ ಬೇತೆ ಅಕ್ಲೆರ್ದಲ ಸಂತುಷ್ಟ ಆಪೆರ್. ಇಂದೆಕಾದ್ ದೃಢ ಸಂಪನ್ನ ಸಂಕಲ್ಪ ಮಲ್ಪುಲೆ. ಏತೆ ಕಠಿಣ ಪೇಪರ್ ಬರಡ್ ಆಂಡ ಯಾನ್ ಸಂತುಷ್ಟ ಆದ್ ಉಪ್ಪೊಡೆ ಆಪುಂಡು. ಅಪಗ ಸಫಲ ಆಪರ್. ಸ್ಲೋಗನ್: ಏರ್ನ ಹೃದಯಡ್ ಸದಾ ಖುಷಿತ ಸೂರ್ಯ ಉದಯ ಆಪುಂಡು ಅಕುಲೇ ಖುಷಿತ ಅದೃಷ್ಟಶಾಲಿಯಾದುಲ್ಲೆರ್. ಅಚ್ಚ, ಓಂ ಶಾಂತಿ.